ಹರೇ ಶ್ರೀನಿವಾಸ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀಶಾಂಗ್ರಿ ಸೇವಕಂ ನಿತ್ಯಂ ಭೂಸುರಾಗರ ಕುಲೋದ್ಭವಂ ವಾಸಂ ಆದಿಶಿಲಾಕ್ಷೇತ್ರಂ ಶೇಷದಾಸ ಗುರುಂಭಜೆ. ಶ್ರೀ ಮೊದಲಕಾಲ ಶೇಷದಾಸರ ಸುಳಾದಿಗಳ ಅರ್ಥ ಚಿಂತನೆಯಲ್ಲಿ ನಾವು ಅನಿವಾರ್ಯ ಕಾರಣಗಳಿಂದ ಈ ಒಂದು ಅರ್ಥ ಚಿಂತನೆಯ ಕಾರ್ಯವನ್ನು ಮಾಡಲಿಕ್ಕೆ ಆಗಿರಲಿಲ್ಲ. ಅದಕ್ಕೆ ಕ್ಷಮೆ ಕೇಳ್ತಾ ಮುಂದಿನ ಒಂದು ಸುಳಾದಿಯ ಒಂದು ಅಟ್ಟತಾಳದ ಚಿಂತನೆಯನ್ನು ಇವತ್ತು ನಾವು ದಾಸಕಾವ್ಯ ಚಿಂತನೆಯಲ್ಲಿ ನೋಡೋಣ ಅಂತ ಹೇಳ್ತಾ, ಅಪರಾಧ ಮಾಡಿದ ಭಕುತರಿಗೆ ಪರಿ ಉಪಶಮನವಿಲ್ಲದಿರಲು ಜಗದೋಳು ಕೃಪಣ ವತ್ಸಲನೆಂಬೋ ಬಿರುದಿನ ಪ್ರಖ್ಯಾತ ವಿಪಗಮನ ನಿನಗೆ ಬರುವುದು ಎಲೆ ದೇವ. ಸಪರಿಮಿತವಾದ ಸುಖದ ಲೋಕಗಳು ಉಪಗಮ್ಯವಾಗವು ಎಂದಿಗಾದರೂ ನೋಡ. ಅಪರಿಮಿತವಾದ ಆನಂದಪ್ರದವಾದ ಸುಪವಿತ್ರ ಲೋಕವು ದೂರಾತಿ ದೂರವೇ ಸರಿ. ಶಫರಾದಿ ರೂಪ ಗುರು ವಿಜಯ ವಿಠಲರೇಯ ಕೃಪಣ ಬುದ್ಧಿಯ ಬಿಡು ಕರುಣದಿಂದಲಿ ನೋಡು. ಈ ಒಂದು ಸುಳಾದಿಯಲ್ಲಿ ನಾವು ನೋಡ್ತಾ ಇದ್ದೀವಿ, ಭಕ್ತರು ಭಗವಂತ ನಾವು ಮಾಡಿದಂಥ ಅಪರಾಧಗಳು ಕ್ಷಮಿಸದೇ ಇದ್ದರೆ ಅವರ ಗತಿ ಏನು ಅನ್ನೋದನ್ನು ವಿಚಾರ ಮಾಡುವ ಒಂದು ವಿಷಯ ಅಂತ. ಯಾಕಂತಂದರೆ ಯಾವ ಮನುಷ್ಯ ಹುಟ್ಟಿದ್ದಾನೋ ಅವನಿಗೆಲ್ಲ ಅನಂತ ಅಪರಾಧಗಳು ಎನ್ನಲ್ಲಿ ಉಂಟು ಅಂತ ಹೇಳ್ತಾರೆ ದಾಸರಾಯರಂದರೆ, ಎಲ್ಲ ಯಾರೇ ಇರಲಿ ಭೂಮಿ ಮೇಲೆ ಬಂದ ಮೇಲೆ ಅಪರಾಧಗಳು ಮಾಡದೆ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಅಪರಾಧ ಅಂತಂದರೆ ವೇದದಲ್ಲಿ ಹೇಳಿದ ವಿಷಯಗಳಿಗಿಂತ ವಿರುದ್ಧವಾಗಿ ಕೆಲಸಗಳು ಮಾಡೋದಾಗಲಿ ಅಥವಾ ಪಾಪಗಳು ಮಾಡೋದಾಗಲಿ ಇದೆಲ್ಲ ಅಪರಾಧ ಅಂತ ಕರೆಸ್ಕೊಳ್ತದೆ. ಅಪರಾಧ ಮಾಡದೇ ಇರುವ ವ್ಯಕ್ತಿ ಯಾರೂ ಇಲ್ಲ. ಆದರೂ ಕೂಡ ವ್ಯಕ್ತಿ ಅಂತಲ್ಲ, ಜೀವನೇ ಇಲ್ಲ ಅಂತ ಹೇಳ್ಬೋದು. ಆ ದೃಷ್ಟಿಯಿಂದ ದೇವತೆಗಳದ್ದು ಕೂಡ ಅನೇಕ ನಾವು ನೋಡಿದ್ವಿ ಹರಿಕಥಾಮೃತಸಾರದಲ್ಲಿ. ಗೋಪ ಗುರುವಿನ ಮಡದಿ ಭೃಗು ನಗ ಚಾಪ ಮೊದಲಾದವರು ಮಾಡಿದ ಮಹಾಪರಾಧಗಳು ಎಣಿಸಿದರೆ ಅಂಥವ್ರ ಅಪರಾಧಗಳ ಎಣಿಸಿಲ್ಲ ಅಂದಮೇಲೆ ಕರುಣಾ ಸಮುದ್ರ ಅನ್ನೋ ಅರ್ಥ ಏನಂತಂದರೆ ಅಪರಾಧನ ದೃಷ್ಟಿಯಲ್ಲಿ ಇನ್ನೊಂದು ನಾವು ಚಿಂತನೆ ಮಾಡಿದರೆ ಸಾಮಾನ್ಯ ಅರ್ಥಕೋಶದಲ್ಲಿ ನೋಡಿದ್ರೆ ನಾವು ತಪ್ಪು ಅಂತ ಅರ್ಥ. ಈಗ ತಪ್ಪು ಮಾಡದ ಮಕ್ಕಳು ಆಗಲಿ, ತಪ್ಪು ಮಾಡದ ಜೀವ ಆಗಲಿ, ತಪ್ಪು ಮಾಡದ ಒಬ್ಬ ಯಾವ ವ್ಯಕ್ತಿಯು ಸಿಗುವುದೇ ಇಲ್ಲ. ಯಾಕಂತಂದರೆ ಒಂದಿಲ್ಲ ಒಂದು ತಪ್ಪು ಅವನು ಮಾಡೇ ಮಾಡಿರ್ತಾನೆ ಅನ್ನೋದು ಅಹಂಕಾರ ತತ್ವ. ಯಾವನು ಹುಟ್ಟಿದ್ದಾನೋ ನಾವು ಮಹತ್ತತ್ವಗಳ ಬ್ರಹ್ಮಾದಿ ದೇವತೆಗಳ ಅಥವಾ ಬ್ರಹ್ಮವಾಯುವಿನ ಪದವಿ ಬಿಟ್ಟು ಮೊದಲಿನ ಎಲ್ಲ ದೇವತೆಗಳಲ್ಲಿ ಕೂಡ ನಾವು ತಪ್ಪುಗಳು ಮಾಡಿದ್ದನ್ನು ಪಟ್ಟಿಯನ್ನೇ ನೋಡ್ತೀವಿ. ಆ ದೃಷ್ಟಿಯಿಂದ ನೋಡಿದಾಗ ಇಲ್ಲಿ ದಾಸರಾಯರು ಏನು ಕೇಳ್ತಾ ಇದ್ದಾರೆ, ಎಷ್ಟೇ ಏನೇ ಅಪರಾಧ ಮಾಡಿದ್ರು ಕೂಡ ನೀನು ಕ್ಷಮಾಗುಣ. ಯಾಕಂದರೆ ನಿನ್ನ ಒಂದು ಅನಂತ ಗುಣಗಳಲ್ಲಿ ಅಥವಾ ನಿನ್ನ ಗುಣಪೂರ್ಣತ್ವ, ದೋಷದೂರತ್ವನೇ ಮುಖ್ಯವಾಗಿದ್ದು ನಿಂದು. ಗುಣಪೂರ್ಣತ್ವ ಅನ್ನೋದು ಏನಿದೆ ಇಲ್ಲಿ ಅಂತಂದರೆ, ನೀನು ಪೂರ್ಣನಾದವನಾದ್ದರಿಂದ ನಮ್ಮಂಥವರ ಮಾಡಿದಂಥ ಕ್ಷುಲ್ಲಕ ಅಪರಾಧಗಳು ಯಕ್ಕಶ್ಚಿತ್ತ ಅಂದರೆ ನಿನ್ನ ಮುಂದೆ, ನಿನ್ನ ಕರುಣೆಯ ಸಾಗರದ ಮುಂದೆ ನಾವು ಮಾಡಿದ ಅಪರಾಧಗಳು ತೃಣಕ್ಕೂ ಕೂಡ ಸಮ ಅಲ್ಲ ಅಂತಹದನ್ನು. ಆದ್ದರಿಂದ ನೀನು ಅಪರಾಧಗಳನ್ನು ಕ್ಷಮ ಮಾಡ್ತೀಯ, ಅಪರಾಧ ಸಹಿಷ್ಣು ನೀನು ಅನ್ನೋದು ಗೊತ್ತಿದ್ದು, ಒಂದು ವೇಳೆ ನಾವು ಮಾಡಿದ ಅಪರಾಧಗಳ ಇದಕ್ಕೆ ಉಪಶಮನ ಇಲ್ಲ ಅಂದರೆ, ಉಪಶಮನ ಅಂತಂದರೆ ಅದಕ್ಕೆ ಯಾವುದು ಎಂಡ್ ಇಲ್ಲೇನೋ ಅಥವಾ ಕೊನೆ ಇಲ್ಲೇನೋ ಅಂತಂದು ವಿಚಾರ ಮಾಡಿದರೆ ಇಲ್ಲೇನು ಹೇಳ್ತಾರೆ, ಅಪರಾಧ ಮಾಡಿದ ಭಕುತರಿಗೆ ಈ ಪರಿ ಉಪಶಮನವಿಲ್ಲದಿರಲು ಜಗದೊಳು. ಈ ರೀತಿ ಉಪಶಮನ ಅಂದರೆ ಇದಕ್ಕೆ ಶಾಂತಿ ಅಥವಾ ಇದಕ್ಕೆ ಒಂದು ಎಂಡು ಅಥವಾ ಒಂದು ಕೊನೆಗಾಣದೇ ಇದ್ದರೆ ಅಪರಾಧಗಳ ಪಟ್ಟಿ ಬೆಳೀತಾನೆ ಹೋಗ್ತದೆ. ಇದ್ರದ್ದು ಒಂದು ಕೊನೆಗಾಣಿಸಲಾರದೆ ಇದ್ದರೆ ನಿನಗೆ ಕೃಪಣವತ್ಸಲನೆಂಬ ಬಿರುದು ಎಲ್ಲಿದು? ಕೃಪಣವತ್ಸಲನೆ ನೀನು ಅಂದ್ರೆ ಅರ್ಥ ಏನಂತಂದರೆ, ಕೃಪಣರು ಅಂತಂದರೆ ಇಂದ್ರಿಯಗಳಲ್ಲಿ ನಿಗ್ರಹ ಇಲ್ಲದವರು ಕೃಪಣರು ಅಂತ ಕರೀತಾರೆ ಅವ್ರಿಗೆ. ಅಂದರೆ ನಮಗೆ ಯಾವ ಇಂದ್ರಿಯಗಳಲ್ಲೂ ನಿಗ್ರಹ ಇಲ್ಲ. ನಮಗೆ ಮನಸ್ಸು, ಬುದ್ಧಿ, ಚಿತ್ತ ಒಳಗಲಿಂದ ನಮಗೇನು ಪ್ರೇರಣೆ ಮಾಡ್ತದೋ ಆ ರೀತಿ ನಾವು ಮಾಡ್ಕೊಂಡು ಹೋಗ್ತೀವಿ. ಮನಸ್ಸು ನೋಡಿದ್ದನ್ನು ಬಯಸ್ತು ಅಂತಂದರೆ ಇಂದ್ರಿಯಗಳಿಗೆ ಆ ಕಡೆ ವಾಲ್ಲಿಕ್ಕೆ ಹೋಗ್ತದೆ. ಕಣ್ಣು ಒಳ್ಳೆಯದು ನೋಡಿದರೆ ಯಾವುದೇ ಒಂದು ಪರರ್ದಿರಲಿ, ಅದು ನಮ್ಮದಾಗಿದ್ದರೆ ಅದು ಸರಿ, ಬೇರೆಯವ್ರದ್ದು ನಾವು ಚಿಂತನೆ ಮಾಡಿದ್ರೆ ಅದು ಅಪರಾಧ. ಅಪರಾಧಗಳ ಪಟ್ಟಿ ಮಾಡ್ತಾ ಹೋದರೆ ಎಲ್ಲ ಇಂದ್ರಿಯಗಳು ಏನೇನು ಕೆಲಸಗಳು ಮಾಡ್ತವೆ ಅನ್ನೋದನ್ನು ನಾವು ನೋಡೋದಕ್ಕೆ ಮೊಟ್ಟ ಮೊದಲು ಮನಸ್ಸೇ ಮೊದಲು ಕಾರಣ. ಆ ಮನಸ್ಸು ಅದರಲ್ಲಿ ಲೀನ ಆಯಿತು ಅಂದರೆ ಅದನ್ನು ಮತ್ತೆ ಮತ್ತೆ ನೋಡಲಿಕ್ಕೆ ಬಯಸ್ತದೆ. ನೋಡಿದ ಮೇಲೆ ಏನಂತಂದರೆ ಅದನ್ನು ತನ್ನದಾಗಲಿ ಅಂತ ಇಚ್ಛೆ ಪಡ್ತದೆ. ಈ ರೀತಿ ಒಂದಾದ ನಂತರ ಒಂದರಂತೆ ಅದು ಆ ಒಂದು ತಪ್ಪುಗಳ ಒಂದು ಪಟ್ಟಿಯನ್ನು ಹೆಚ್ಚಿಸ್ಕೊತಾ ಹೋಗ್ತದೆ ಜೀವಕ್ಕೆ. ಆ ದೃಷ್ಟಿಯಿಂದ ನಾವು ನೋಡೋದಾದರೆ ಮೊದಲು ನಾವೇನಂತಂದ್ರೆ ಮನಸ್ಸು, ಕಣ್ಣುಗಳು, ಇಂದ್ರಿಯಗಳು ಇವೆಲ್ಲ ಏನಂತಂದರೆ ಕೃಪಣವತ್ಸಲ ಅಂತಂದರೆ ಇದರೊಳಗಿನಿದ್ದು ಪ್ರೇರಕ ನೀನೇ. ಯದ್ಯಪಿ ಯಾವರು ಯಾವ ಜೀವನೂ ಸ್ವತಂತ್ರ ಕರ್ತೃ ಅಲ್ಲ, ಅಸ್ವತಂತ್ರ. ನಮಗೆ ಸ್ವತಂತ್ರವಿದೆ, ಆದರೆ ಕರ್ತೃತ್ವವಿದೆ, ಆದರೆ ಸ್ವತಂತ್ರ ಇಲ್ಲ. ಕರ್ತೃ ನಾವು ಮಾಡ್ತೇವೆ, ಸ್ವಾಮಿ ಹೇಳಿದಂತೆ ನಾವು ಮಾಡ್ತೇವೆ, ಒಳಗಲಿಂದ ಅವನೇನು ಪ್ರೇರಣೆ ಮಾಡ್ತಾನೋ ಅದರಂತೆ ನಾವು ಮಾಡ್ತೇವೆ. ಹಾಗಾದರೆ ನಮಗೆ ನೀ ಪ್ರೇರಣೆ ಒಳ್ಳೆಯದನ್ನೇ ಮಾಡಬೇಕಾಗಿತ್ತು, ನೀನು ಯಾಕೆ ಕೆಟ್ಟದ್ದು ಮಾಡಿದಿ? ಕಂಸಾದಿಗಳಿಗೆ, ದುರ್ಯೋಧನಾದಿಗಳಿಗೆ, ಅವ್ರಿಗೆಲ್ಲರಿಗೆ ಯಾಕೆ ದ್ವೇಷ ಭಾವವನ್ನು ಹುಟ್ಟಿಸಿದಿ ಅಂತಂದರೆ, ಭಗವಂತನ ಬಳಿ ವೈಷಮ್ಯ ನಿರ್ಗಣೆ ಯಾರ ಹತ್ರವೂ ಯಾವುದೂ ಇಲ್ಲ. ಆದರೂ ಕೂಡ ತನ್ನ ಭಕ್ತರ ಮೇಲೆ ಅಪರಾಧಗಳನ್ನು ಕ್ಷಮ ಮಾಡ್ತಾನೆ. ಇವರು ಅವನ ಭಕ್ತರು ಅಲ್ಲ. ಇವರು ಏನು ಅಂತಂದರೆ ನಾನೇ ದೇವರು ಅನ್ನೋ ಜಾತಿ, ಅದಕ್ಕೆ ಅವರು ಕ್ಷಮ ಮಾಡಲಿಲ್ಲ ಅಂತ ಚಿಂತನೆ ಮಾಡಬೇಕು. ಇಲ್ಲಿ ಭಕ್ತರು ಅನ್ನೋ ಯಾರ ಅರ್ಥ ಅಂತಂದರೆ ಎಲ್ಲವನ್ನು ಸರ್ವವನ್ನು ಅವನಿಗೆ ಅರ್ಪಣೆ ಮಾಡಿದವರು ಭಕ್ತರು ಅಂತ ಕರೆಸ್ಕೊಳ್ತಾರೆ. ಯಾರು ಅವನನ್ನು ಭಾವನೆಯಿಂದ ನೋಡ್ತಾರೆ, ಪೂಜೆ ಭಾವನೆಯಿಂದ ನೋಡ್ತಾರೆ, ಅಥವಾ ತನ್ನವನು ಅಂತ ಈ ಒಂದು ಆತ್ಮೀಯತೆಯಿಂದ ಕಾಣ್ತಾರೆ. ಯದ್ಭಾವ ತದ್ಭಾವ ಐತಿ. ನೀನು ಅವನನ್ನು, ಭಗವಂತನನ್ನು, ನೀನು ನನ್ನವನು, ಅವನ ಗುಣರೂಪಗಳನ್ನು ತಿಳ್ಕೊಂಡು ಅವನಿಗೆ ಅಷ್ಟಕರ್ತೃತ್ವಗಳು ಅವನ ಅಧೀನ, ನಾವು ಅಸ್ವತಂತ್ರರು. ಈ ರೀತಿ ನಾವು ಸಮರ್ಪಣಾ ಭಾವದಿಂದ ಯಾರು ಅವನನ್ನು ಪೂಜೆ ಮಾಡ್ತಾರೋ, ಧ್ಯಾನ ಮಾಡ್ತಾರೋ ಅವರಿಗೆ ಭಕ್ತರು ಅಂತ ಕರೀತಾರೆ. ಆ ಭಕ್ತರೇ ಕೃಪಣ ವತ್ಸಲನೆಂಬ ಬಿರುದಿನ ಪ್ರಖ್ಯಾತ ವಿಪಗಮನ ನಿನಗೆ ಬರುವುದು ಬರ್ತದೇನೋ ಎಲೆ ದೇವರೇ ಶ್ರೀಹರಿಯೇ, ನಿನಗೆ ಈ ಒಂದು ಕೃಪಣ ವತ್ಸಲ ಅನ್ನುವಾಗ ನಿನಗೆ ಒಂದು ಬಿರುದು ಬರಲಿಕ್ಕೆ ಸಾಧ್ಯ ಏನು? ಖಂಡಿತ ಇಲ್ಲ. ಯಾಕಂದರೆ ಎಲ್ಲ ಇಂದ್ರಿಯಗಳ ನಿನ್ನ ಪರವಾಗಿದ್ದೆ, ನಿನಗೆ ನಾನು ಒಪ್ಪಿಸಿದ್ದೇನೆ ಅನ್ನುವ ಭಕ್ತನನ್ನು ನೀನು ಖಂಡಿತ ರಕ್ಷಣೆ ಮಾಡೇ ಮಾಡ್ತೀಯ. ವಿಪಗಮನ ಅಂದ್ರೆ ಅರ್ಥ ಇಲ್ಲಿ ಏನಂತಂದರೆ ಗರುಡ ಗಮನ ಅಂತ. ವಿಪ ಅಂತಂದರೆ ಗರುಡನಿಗೆ ಕರೀತಾರೆ. ವಿಪ ಅಂದರೆ ರೆಕ್ಕೆಗಳು, ಎರಡು ರೆಕ್ಕೆಗಳು ಉಳ್ಳವನು, ಅದಕ್ಕೆ ಗರುಡ. ಗರುಡನ ಮೇಲೆ ವಾಹನನಾಗಿ ನಡೆದಾಡುವಂಥ ಸ್ವಾಮಿ ನೀನು, ನಿನಗೆ ಈ ಒಂದು ಬಿರುದು ಬರಲಿಕ್ಕೆ ಸಾಧ್ಯ ಇತ್ತೇನು? ಸಪರಿಮಿತವಾದ ಸುಖದ ಲೋಕಗಳು ಉಪಗಮ್ಯವಾಗವು ಎಂದಿಗಾದರೂ ನೋಡು. ಸಪರಿಮಿತ ಅನ್ನೋ ಅರ್ಥ ಇಲ್ಲೇನು ನೋಡಿ, ಇಲ್ಲಿ ಈ ಒಂದು ಸುಳಾದಿಯ ಭಾಗದಲ್ಲಿ ಅಟ್ಟತಾಳದಲ್ಲಿ ಸಪರಿಮಿತ, ಅಪರಿಮಿತ ಅಂತ ಈ ರೀತಿ ಹೇಳಿದ್ದಾರೆ. ಅಪರಿಮಿತ ಅಂತ ಅರ್ಥ ಅಂದರೆ ಏನು ಅಂದರೆ ಪರಿಮಿತಿ ಇಲ್ಲದ್ದು ಅಂತ ಅರ್ಥ. ಇಲ್ಲಿ ಸಪರಿಮಿತ ಅನ್ನೋ ಅರ್ಥ ಏನಂತಂದರೆ ಪರಿಮಿತಿ ಇದ್ದದ್ದು ಅಂತ ಅರ್ಥ. ಅಂದರೆ ಪರಿಮಿತಿ ಸಹಿತ ಆಗಿ ಇದ್ದದ್ದು ಸಪರಿಮಿತ ಅಂದರೆ ಅದಕ್ಕೊಂದು ಬಾರ್ಡರ್ ಅಥವಾ ಸೀಮಾ ಇದೆ ಅಂತ ಅರ್ಥ. ವ್ಯಾಲ್ಯೂ ಅಂದರೆ ಇಲ್ಲಿಗೆ ಕೊನೆ ಅಂತ ಇದೆ. ಇಲ್ಲೇನಂದರೆ ಸಪರಿಮಿತವಾದ ಸುಖದ ಲೋಕಗಳು, ಇಲ್ಲಿ ಲೋಕದ ಸುಖಗಳು ಯಾವ ರೀತಿ ಇದೆ ಅಂತಂದರೆ ಇದಕ್ಕೊಂದು ಕೊನೆ ಅಂತ ಇದೆ ಅಂತ ಹೇಳ್ತಾ ಇದ್ದಾರೆ ದಾಸರ. ನಿಜವಾಗಿ ಅದು ನಿಜ. ಎಲ್ಲಿವರೆಗೆ ಸುಖ ಉಂಟು ನಮಗೆ, ಎಲ್ಲಿವರೆಗೆ ಸುಖ ಉಂಟು ಅನ್ನೋ ಅರ್ಥ ಏನಂತಂದರೆ, ನಾವು ಸುಖ ಅನ್ನೋದಕ್ಕೆ ಏನಂತೀವಿ, ಯದ್ಯಪಿ ಭಗವಂತನೇ ಸುಖ ಅನ್ನುವ ಹೆಸರಿನವನು, ನಾವು ಅವನನ್ನು ಹೊಂದೋದು ಸುಖ ಅಂತ ಹೇಳೋದಿಲ್ಲ. ನಮ್ಮ ಇಂದ್ರಿಯಗಳು, ಮನಸ್ಸು ಏನು ಸುಖ ಸಂತೋಷ ಪಡ್ತದೆ, ಮನಸ್ಸು ಏನು ಬಯಸ್ತದೋ ಅದನ್ನು ಹೊಂದುತ್ತದಲ್ಲ, ಅದಕ್ಕೆ ಸುಖ ಅಂತ ಕರಿತೀವಿ. ಅದು ಸಪರಿಮಿತವಾದ ಸುಖ. ಸಪರಿಮಿತವಾದ ಅಂತಂದರೆ ಇದಕ್ಕೊಂದು ಮಿತಿ ಇದೆ. ಇದು ಲೋಕದಲ್ಲಿ ಅನುಭವಿಸುವ ಸುಖಕ್ಕೆ ಅದನ್ನು ಸಪರಿಮಿತ ಸುಖ ಅಂತ ಕರಿತೀವಿ. ಸಪರಿಮಿತ ಅಂದರೆ ಇಂದ್ರಿಯಗಳು ಮತ್ತು ನಾವು ಈ ಲೋಕದಲ್ಲಿ ಇರುವವರೆಗೆ ಮಾತ್ರ ಸುಖವನ್ನು ಅನುಭವಿಸ್ತೇವೆ. ಈ ಲೋಕ ಬಿಟ್ಟು ಹೋದ್ಮೇಲೆ ಆ ಸುಖ ನಮ್ಮ ಜೊತೆಗಿರ್ತದ? ಖಂಡಿತ ಬರೋದಿಲ್ಲ. ಅದು ಇಲ್ಲಿಗೆ ಮಾತ್ರ ಸೀಮಿತ. ಯಾಕಂತಂದರೆ ಇಂದ್ರಿಯಗಳು ನಾಶ ಆಗ್ತವೆ, ನಮ್ಮ ದೇಹ ನಾಶ ಆಗ್ತದೆ, ಅದರ ಜೊತೆಗೆ ಆ ಸುಖ ಕೂಡ ನಮಗೆ ನಾಶ ಆಗ್ತದೆ. ಹಾಗಾದರೆ ಶಾಶ್ವತ ಸುಖ ಯಾವುದು ನಮಗೆ ಅಂತಂದ್ರೆ ಹೇಳ್ತಾರೆ, ಉಪಗಮ್ಯವಾಗದು ಎಂದಿಗಾದರೂ ನೋಡ. ಅಂದರೆ ನಮ್ಮ ಜೊತೆಗೆ ಬರೋದಿಲ್ಲ. ಉಪ ಅಂದರೆ ಎತ್ತರಕ್ಕೆ ಬರೋದು ಅಂದರೆ ಮೇಲಿನ ಲೋಕ. ಉಪಗಮನ ಅನ್ನೋ ಅರ್ಥ ಏನಂತಂದರೆ ಮೇಲಿನ ಲೋಕಗಳನ್ನು ಹೊಂದುವುದು ಅಂತ ಅರ್ಥ.
ಮೇಲಿನ ಲೋಕಗಳು ಹೊಂದುವುದನ್ನ ಅರ್ಥ ಏನಂತಂದರೆ, ಭೂಲೋಕದಲ್ಲಿ ಜನನ ಮರಣಗಳ ಒಂದು ನಾವು ಏನು ಹುಟ್ಟೋದು ಸಾವು ಬರ್ತೀವಲ್ಲ, ಅದನ್ನು ತಪ್ಪಿಸ್ಕೊಳ್ಳೋದು. ಅದು ತಪ್ಪೋದು ಯಾವಾಗ ಅಂತಂದರೆ ಅಪರಾಧಗಳು ಕಡಿಮೆ ಆಗಿ ಬಿಂಬಾಪರೋಕ್ಷ ಆಗಿ ಭಗವಂತನ ಅನುಗ್ರಹ ಆದಾಗ ನಮಗೆ ಮೇಲಿನ ಲೋಕಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಉಪಗಮ್ಯ ಎಂದಿಗೂ ಆಗೋದಿಲ್ಲ. ಈ ನಾವು ಈ ಒಂದು ಇಂದ್ರಿಯ ಸುಖಗಳನ್ನು ಮತ್ತು ಈ ಸುಖದ ಲೋಕದ ಸುಖವನ್ನು, ಇಹದ ಸುಖವನ್ನೇ ನೆಚ್ಕೊಂಡು ಕೂತ್ರೆ ನಮಗೆ ಮೇಲಿನ ಲೋಕಗಳಿಗೆ ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಉಪಗಮ್ಯವಾಗವು ಎಂದಿಗಾದರೂ ನೋಡ, ಅಂದರೆ ಈ ಒಂದು ಇಹದ ಸುಖಗಳು ನಮಗೆ ಪರಲೋಕದ ಸುಖಕ್ಕೆ ಯಾವ ರೀತಿ ಉಪಯುಕ್ತ ಅಲ್ಲ. ಅದಕ್ಕಾಗಿ ನಾವು ನಂಬಿ ನೆಚ್ಚದರಲು ನರಲೋಕ ಸ್ಥಿರವೆಂಬ ಅಂಬಲಿ ಪರಮಾನ್ನ. ಇದು ಏನು ಅಂತಂದರೆ ದಾಸರಾಯರು ನಮ್ಗೆ ಅನೇಕ ವಿಧದಿಂದ ಹೇಳ್ತಾರೆ. ಯಾವುದೇ ಒಂದು ಇಲ್ಲಿ ಇಹದ ಸುಖವನ್ನು ನೆಚ್ಚಿ ನೀನು ಕೆಡಬೇಡ, ಯಾಕಂದರೆ ಇದು ಶಾಶ್ವತ ಅಲ್ಲ. ಅದಕ್ಕಾಗಿ ನೀನು ಇಲ್ಲಿ ಬಂದಾಗ ನೀನು ಏನು ಮಾಡಬೇಕು ಅನ್ನೋದನ್ನು ಧ್ಯೇಯ ಉದ್ದೇಶಗಳಿಟ್ಕೊಂಡು ಬದುಕು. ಒಂದು ಗುರಿ ಬೇಕು, ಒಂದು ಗುರು ಬೇಕು. ಅದರ ಜೊತೆಗೆ ಗುರಿ ಏನು ಅಂತಂದರೆ ನಮಗೆ ಮೋಕ್ಷವನ್ನು ಹೊಂದುವುದೇ ಗುರಿ. ನಮ್ಮ ಜನನವನ್ನು ತಪ್ಪಿಸ್ಕೊಳ್ಳೋದೇ ಮುಖ್ಯವಾದ ಗುರಿ. ಯಾಕಂದರೆ ಬಲು ಜನ್ಮ ಎಷ್ಟೋ ದುರ್ಲಭವಾದ ಮೇಲೆ ಮಾನವ ಜನ್ಮ ಬಂದಿದೆ. ಇದನ್ನು ನಾನು ಸಾರ್ಥಕಪಡಿಸ್ಕೊಳ್ಬೇಕಾದ್ರೆ ಭಗವಂತನನ್ನು ಹೊಂದಬೇಕು, ಭಗವಂತನನ್ನು ಕಾಣಲಿಕ್ಕೆ ಪ್ರಯತ್ನ ಮಾಡಬೇಕು. ಅಪರಿಮಿತವಾದ ಆನಂದಪ್ರದವಾದ ಸುಪವಿತ್ರ ಲೋಕವು ದೂರತಿ ದೂರವೇ ಸರಿ. ನೋಡಿ ಹೇಳ್ತಾರೆ, ಅಪರಿಮಿತವಾದ ಸುಖ ಎಲ್ಲಿ ಉಂಟು? ಆನಂದ. ಆನಂದ ಎಲ್ಲಿ ಉಂಟು? ಶಾಶ್ವತವಾದ ಆನಂದ ಮೋಕ್ಷದಲ್ಲಿ ಮಾತ್ರ ಸಿಗಲಿಕ್ಕೆ ಉಂಟು. ಅದು ಕೇವಲ ಭಗವಂತನ ಅನುಗ್ರಹದಿಂದ, ಅವನ ಪ್ರಸಾದದಿಂದ ನಮಗೆ ಲಭ್ಯ ಹೊರತಾಗಿ ನಾನು ಯಾವುದೇ ಇಂದ್ರಿಯದಿಂದ ಪಡಿತೇನೆ ಅಥವಾ ವೇದಗಳನ್ನು ಓದಿದ್ದೇನೆ, ನಾನು ಜ್ಞಾನಿಯಾಗಿದ್ದೇನೆ ಅಂದರೆ ಸಾಧ್ಯ ಇಲ್ಲ. ಏನಾದರೇನು ಫಲವಿಲ್ಲ, ಜ್ಞಾನವಿಲ್ಲದೆ ಮೋಕ್ಷ ಇಲ್ಲ. ಜ್ಞಾನನ ಅರ್ಥನೇನಂತಂದರೆ ಜ್ಞಾನನಾಮಕ ಪರಮಾತ್ಮನನ್ನು ಜ್ಞಾನ, ಜ್ಞೇಯ, ಜ್ಞಾತೃ ಅವನೇ. ಅವನನ್ನು ತಿಳಿಯೋದು, ಅವನನ್ನು ಹೊಂದುವುದು, ಅವನ ಗುಣರೂಪಗಳ ಕ್ರಿಯೆಗಳನ್ನು ತಿಳಿದು ಉಪಾಸನೆ ಮಾಡುವುದು, ಅವನಲ್ಲಿ ಅತ್ಯಂತ ಸ್ನೇಹ ಮಾಡುವುದೇ ಭಕ್ತಿ ಅಂತ ಕರೆಸ್ಕೊಳ್ತದೆ. ಆ ಭಕ್ತಿಗೆ ಅವನು ಖಂಡಿತ ಒಲಿದೇ ಒಲಿತಾನೆ. ಆ ದೃಷ್ಟಿಯಿಂದ ನಮಗೆ ಆ ಅಪರಿಮಿತವಾದ ಆನಂದ ಸಿಗಬೇಕಾಯಿತು ಅಂತಂದರೆ ನಾವು ಏನು ಮಾಡಬೇಕು? ಈ ಒಂದು ಸುಪವಿತ್ರ ಲೋಕವು ದೂರತಿ ದೂರವೇ ಸರಿ. ಈ ಒಂದು ಲೋಕದ ಅಶಾಶ್ವತ ಅಥವಾ ನಶ್ವರವಾದ ಈ ಸುಖಗಳನ್ನು ಹಿಂದೆ ಹೋಗಬೇಡ. ಅದಕ್ಕೆ ಅಪರಿಮಿತವಾದ ಆನಂದವನ್ನು ಹೊಂದಲಿಕ್ಕೆ ಭಗವಂತನ ಶಫರಾದಿ ರೂಪ ಗುರು ವಿಜಯ ವಿಠಲರೇ ಕೃಪಣ ಬುದ್ಧಿಯ ಬಿಡು ಕರುಣದಿಂದ ನೋಡು. ನೋಡಿ, ನಿನ್ನ ಕರುಣೆಯಿಂದ ನೀನು ನೋಡಿ. ಶಫರಾದಿ ರೂಪ ಅಂದರೆ ಶಫರ ಅಂದರೆ ಮೀನು ಅಂತ ಅರ್ಥ. ಮತ್ಸ್ಯರೂಪಿ ಪರಮಾತ್ಮ ಗುರು ವಿಜಯ ವಿಠಲರೇ ಕೃಪಣ ಬುದ್ಧಿ ಬಿಡು. ಕೃಪಣ ಅಂದರೆ ಜಿಪುಣತನ ಬಿಡು. ಜಿಪುಣನ ಅರ್ಥ ಏನಂತಂದರೆ ನಮ್ಮ ಮೇಲೆ ಉದಾರ ಭಾವಿಯಾಗಿ ನಮ್ಮ ಅನಂತ ಅಪರಾಧಗಳನ್ನು ಕ್ಷಮ ಮಾಡಿ ಅದನ್ನು ಬಿಟ್ಟು ನೀನು ಕರುಣೆಯಿಂದ ನೋಡು. ನಿನ್ನ ಕರುಣೆಯಿಂದ ಮಾತ್ರ ನಮ್ಮ ಅಪರಾಧಗಳು, ನಮ್ಮ ಪಾಪಗಳು ಸುಟ್ಟು ಬೂದಿ ಆಗ್ತವೆ. ಪಾಪಗಳು ಸುಟ್ಟು ಬೂದಿ ಆದಾಗಲಿಂದ ನನಗೆ ಸಾಧನೆಯ ಹಾದಿ ದೊರೀತದೆ. ಆ ದೃಷ್ಟಿಯಿಂದ ನೀನು ನನ್ನಲ್ಲಿ ಅನುಗ್ರಹ ಮಾಡು, ಕರುಣೆಯಿಂದ ನನ್ನನ್ನು ನೋಡಿ ನನ್ನನ್ನು ಕ್ಷಮ ಮಾಡಿ ನನ್ನನ್ನೇನಂತಂದರೆ ನಿನ್ನ ಒಂದು ಲೋಕಕ್ಕೆ ಹೊಂದಲಿಕ್ಕೆ ನನಗೆ ಒಂದು ಬೇಕಾದಂತಹ ಸಾಮಗ್ರಿ ಅಥವಾ ನಿನಗೆ ನಿನ್ನನ್ನು ಹೊಂದುವಂತಹ ನನ್ನಲ್ಲಿ ಭಕ್ತಿಯನ್ನು ಹುಟ್ಟಿಸು ಅನ್ನುವ ದೃಷ್ಟಿಯಿಂದ ನೀನು ನನ್ನ ಒಡೆಯ, ನೀನೇ ನನ್ನ ಸ್ವಾಮಿ ಅಂತ ನಾನು ಒಪ್ಪಿಕೊಂಡಾಗಿದೆ. ಒಡೆಯನಿಲ್ಲದ ವೃಕ್ಷವನ್ನು ಬಡಿದು ತಿಂಬುವರುಂಟು ಲೋಕದೆ ಅಂದಂಗೆ ಒಡೆಯನಿಲ್ಲದೆ ಹೋದರೆ ಇಂದ್ರಿಯಗಳಲ್ಲಿ ನಮ್ಮೆಲ್ಲ ದೈತ್ಯರ ಆಕ್ರಮಣ ಮಾಡಿ ನಮ್ಮನ್ನು ಮತ್ತು ಕೆಟ್ಟ ದಾರಿಗೆ ಎಳೆದು ನಮ್ಮ ಅಂಧನ್ ತಮಸ್ಸಿಗೆ ಒಯ್ತಾರೆ. ಆ ದೃಷ್ಟಿಯಿಂದ ನೀನು ನಮ್ಮ ಒಡೆಯ, ನಮ್ಮ ಇಂದ್ರಿಯಗಳಿಗೆ ಒಡೆಯ, ನಮ್ಮ ಜೀವಕ್ಕೆ ಒಡೆಯ, ನಮ್ಮ ಸಕಲವೂ ನೀನೇ ಸ್ವಾಮಿ, ಜಗನ್ನಾಥ ನೀನು. ನನ್ನ ಈ ಜಗತ್ತಿಗೆ ಒಡೆಯ, ಆದ್ದರಿಂದ ಈ ದೇಹಕ್ಕೆ ನೀನೇ ಕಾರಣೀಭೂತನಾದ್ದರಿಂದ ನನ್ನನ್ನು ಕೃಪಣವತ್ಸಲ ನೀನು ಕೃಪಣ ಬುದ್ಧಿಯೇ ಬಿಡು, ಅಂದರೆ ನಿನ್ನ ಜಿಪುಣತನವನ್ನು ಬಿಟ್ಟು ನನ್ನನ್ನು ಉದಾರನಾಗಿ ನೋಡಿ ಉದಾರ ಭಾವದಿಂದ ನನ್ನಲ್ಲಿ ಭಕ್ತಿಯನ್ನು ಬೆಳೆಸು, ನನ್ನನ್ನು ನಿನ್ನವನಾಗಿ ಸ್ವೀಕರಿಸು ಅಂತ ಕೇಳ್ತಾ ಇರುವಂತಹ ದಾಸರಾಯರ ಈ ಒಂದು ಅಟ್ಟತಾಳದ ನುಡಿಗಳನ್ನು ಯಥಾ ಮತ್ತು ಯಥಾಯೋಗ್ಯತ ಚಿಂತನೆ ಮಾಡಿದ್ವಿ. ಈ ನನ್ನ ನಾಲ್ಕು ನುಡಿ ನಮನಗಳನ್ನು ಶೇಷದಾಸ ಗುರು ಅಂತರ್ಗತ ಭಾರತಿ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ ಗುರು ರಾಘವೇಂದ್ರ.